ಪ್ರಭು ಯೇಸುವಿನ ನಾಮದಲ್ಲಿ Saanidya ವಾಹಿನಿಯು ಬೈಬಲ್ನ ರೂತಳ ಗ್ರಂಥದ ಪಠಣೆಯೊಂದಿಗೆ 8 ಗ್ರಂಥಗಳ ಪಠಣೆಯನ್ನು ಮುಗಿಸಿ ದಯಾಮಯ ದೇವರಿಗೆ ಮನಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಿದೆ. ದೇವರು Saanidya ವಾಹಿನಿಯ ಮೂಲಕ ಸಾವಿರಾರು ಭಕ್ತರ ಮನೆ ಮನಗಳನ್ನು ತಲುಪಿದ್ದಾರೆ. ಇದಕ್ಕಾಗಿ ಅವರಿಗೆ ಸ್ತೋತ್ರ. ಒಲವಿನ ವೀಕ್ಷಕರೇ, ಕೇಳುಗರೆ, Saanidya ಇಡುವ ಪ್ರತಿ ಹೆಜ್ಜೆಗೂ ನೀವು ಸ್ಫೂರ್ತಿಯಾಗಿರುವಿರಿ. ನಿಮಗೆ Saanidya ಎಂದೂ ಅಭಾರಿ. ನಿಮ್ಮಿಂದ ಚೇತನ ಪಡೆದ Saanidyaವು ಧೈರ್ಯವಾಗಿ ಮುಂದೆ ಮುಂದೆ ಸಾಗುತ್ತಿದೆ. ನಿಮ್ಮೆಲ್ಲರನ್ನೂ ದೇವರು ಹರಸಲಿ. 57,000 ವೀಕ್ಷಕರು Saanidyaವನ್ನು ಒಪ್ಪಿ ಅಪ್ಪಿಕೊಂಡಿದ್ದಾರೆ. ಪ್ರಭುವಿನ ಸಂದೇಶವನ್ನು ಎಲ್ಲೆಡೆಯೂ ಸಾರುವ ಜವಾಬ್ದಾರಿಯನ್ನು ಹೊತ್ತಿರುವ ನಾವೆಲ್ಲರೂ ಪರಸ್ಪರ ಜೊತೆಗೂಡಿ Saanidyaದ ಮೂಲಕ ಕ್ರಿಸ್ತನ ತತ್ವಗಳನ್ನು, ಬೈಬಲ್ ಶ್ರೀ ಗ್ರಂಥವನ್ನು ತಿಳಿಸಲು ಪ್ರಯತ್ನಿಸೋಣ. ಧರ್ಮಸಭೆಯ ಸುವಾರ್ತಾ ಕಾರ್ಯದಲ್ಲಿ ನಮ್ಮನ್ನೇ ತೊಡಗಿಸಿಕೊಳ್ಳೋಣ. ಪ್ರಿಯರೇ, Saanidyaವನ್ನು ನಿಮ್ಮ ಅಕ್ಕಪಕ್ಕದವರಿಗೂ ಪರಿಚಯಿಸಿರಿ. Saanidyaದ ಏಳಿಗೆಗಾಗಿ ಸಹಕರಿಸಿರಿ. ತಪ್ಪಿದ್ದರೆ ತಿದ್ದಿರಿ. ನಿಮ್ಮ ಸಲಹೆ ಸಹಕಾರ Saanidyaಕ್ಕೆ ಅಮೂಲ್ಯವಾದುದು. ನಿಮ್ಮ ಅಭಿಪ್ರಾಯಗಳಿಗೆ ಸದಾ ಸ್ವಾಗತ. ನಾಳೆಯಿಂದ ಸಮುವೇಲನ ಗ್ರಂಥದ ಪಠಣೆ ಆರಂಭವಾಗಲಿದೆ. ಇನ್ನೂ ಹೆಚ್ಚಿನ ಆಸಕ್ತಿಯಿಂದ ಆಲಿಸಿ ಧ್ಯಾನಿಸಿ ನಮ್ಮ ಬದುಕನ್ನು ಹಸನು ಮಾಡಿಕೊಳ್ಳುವುದರ ಜೊತೆಗೆ ಶುಭ ಸಂದೇಶವನ್ನು ಸಾರಲು ಮುಂದಾಗೋಣ. ಬನ್ನಿ, Saanidyaದ ಜೊತೆಗೆ ಪ್ರಭುವಿನ ಸಾಮೀಪ್ಯದತ್ತ ಹೆಜ್ಜೆ ಹಾಕೋಣ. ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು ಪೋಷಿಸಲು ನಿಮ್ಮ ಮಧ್ಯದಲ್ಲೂ, ನಿಮ್ಮನ್ನು ಕಾಪಾಡಲು ನಿಮ್ಮಲ್ಲೂ, ನಿಮಗೆ ದಾರಿ ತೋರಲು ನಿಮ್ಮ ಮುಂದೆಯೂ, ನಿಮಗೆ ಕಾವಲಾಗಿರಲು ನಿಮ್ಮ ಹಿಂದೆಯೂ, ನಿಮ್ಮನ್ನು ಆಶೀರ್ವದಿಸಲು ನಿಮ್ಮ ಮೇಲೆಯೂ ಇರುವವರಾಗಲಿ. ಸರ್ವಶಕ್ತ ದೇವರಾದ ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನೂ ಹರಸಿ ಆಶೀರ್ವದಿಸಲಿ. ಆಮೆನ್.